ಬಬಲೇಶ್ವರದಲ್ಲಿ ಗುಂಪು ಘರ್ಷಣೆ, ಲಾಠಿ ಪ್ರಹಾರ, ಅಶ್ರುವಾಯು. ಕೆಇಬಿ ಮುಂದೆ ನಾಯಿಗಳ ಪ್ರತಿಭಟನೆ. ವಿಧಾನಸೌಧದ ಮುಂದೆ ಕುಡುಕರ ಧರಣಿ. ಬಸ್ ಸೀಟಿಗಾಗಿ ಮಹಿಳೆಯರಿಬ್ಬರು ಜಟಾಪಟಿ, ಜಿಪ್ಪರಿ ಜಗಳ, ಕರ್ಫ್ಯೂ ಜಾರಿ. ಮಹಿಳೆಯರಿ ಕರ್ನಾಟಕ ಸರ್ಕಾರದ ಉಚಿತ ಯೋಜನೆಗಳಲ್ಲಿ ಒಂದಾದ ಸ್ತ್ರೀ ಶಕ್ತಿ ಯೋಜನೆ ಒಂದು. ಅಂದರೆ ಮಹಿಳೆಯರಿಗಾಗಿ ಉಚಿತ ಬಸ್ ಪ್ರಯಾಣ. ನಿನ್ನೆ ಬೆಳಗ್ಗೆ ವಿಜಯಪುರದಿಂದ ಮಿರಜ್ಗೆ ಹೋಗುವ ಬಸ್ನಲ್ಲಿ ಶಾಂತಾಕಾಂತ ಎಂಬ ಇಬ್ಬರು ಮಹಿಳೆಯರು ಬಸ್ ಸೀಟಿಗಾಗಿ ಹೊಡೆದಾಡಿ ಜಟಾಪಟಿ ಜಿಪ್ಪರಿ ಜಗಳ ಮಾಡಿದ್ದಾರೆ. ಸೀಟ್ಗಳನ್ನು ಮುರಿದು ಹಾಕಿದ್ದಾರೆ. ಇದರಿಂದ ರೊಚ್ಚಿಗೆದ್ದ ಡ್ರೈವರ್ ಹಾಗೂ ಕಂಡಕ್ಟರ್ ಎಲ್ಲ ಮಹಿಳಾ ಪ್ರಯಾಣಿಕರನ್ನು ನಿಡೋನಿಯ ರಾಜಮುತ್ಯನ ಗುಡಿಯ ಮುಂದೆ ಇಳಿಸಿ ಹೋಗಿದ್ದಾರೆ. ಇದರಿಂದ ಸಿಟ್ಟಿಗೆದ್ದ ಮಹಿಳೆಯರು ಬಸ್ ವಾಪಸ್ ಬರುವವರೆಗೂ ರಾಜಮುತ್ಯನ ಗುಡಿಯ ಮುಂದೆ ಉಪವಾಸ ಸತ್ಯಾಗ್ರಹ ಕೈಗೊಂಡಿದ್ದಾರೆ. ಬನ್ನಿ, ಇದರ ಬಗ್ಗೆ ನಮ್ಮ ಅಲ್ಲಿಯ ಸ್ಥಳೀಯ ವರದಿಗಾರರಾದ ಮೆಣಸಿಕಾಯಿ ಮೀರಾ ಅವರು ಏನು ಹೇಳುತ್ತಾರೆ ನೋಡೋಣ. ನೇರ ಸಂಪರ್ಕದಲ್ಲಿದ್ದಾರೆ. ಮೆಣಸಿಕಾಯಿ ಮೀರಾರವರೇ, ಏನು ಘಟನೆ ಅದು? ನಿಡೋನಿಯಲ್ಲಿ ಬಸ್ ಸೀಟಿಗಾಗಿ ನಡೆದ ಕತೆ ಏನು, ಹೇಗೆ ಎಂಬುದನ್ನು ಸ್ವಲ್ಪ ತಿಳಿಸುತ್ತೀರಾ?
ಹೌದು ಮೇಡಮ್, ಬಸ್ ಸೀಟಿಗಾಗಿ ಬಬಲೇಶ್ವರ್ ತಾಲೂಕಿನ ನಿಡೋನಿ ಗ್ರಾಮದ ಶಾಂತಾ ಕಾಂತಾರೆಂಬ ಇಬ್ಬರು ಮಹಿಳೆಯರು ಜಟಾಪಟಿ ಜುಗ್ಪ್ರಿ ಜಗಳ ಮಾಡಿದ್ದಾರೆ. ಬಸ್ಸಿನಲ್ಲಿರುವ ಎಲ್ಲಾ ಸೀಟುಗಳನ್ನು ಮುರಿದು ಹಾಕಿದ್ದಾರೆ. ಆದ್ದರಿಂದ ರೊಚ್ಚಿಗೆದ್ದ ಡ್ರೈವರ್ ಹಾಗೂ ಕಂಡಕ್ಟರ್ ಅವರು ಬಸ್ಸಿನಲ್ಲಿದ್ದ ಎಲ್ಲಾ ಮಹಿಳೆಯರನ್ನು ನಿಡೋನಿ ಗ್ರಾಮದ ರಾಚಪ್ಪ ಮುತ್ಯಾನ್ ಗುಡಿ ಹತ್ತಿರ ಇಳಿಸಿದ್ದು ನಿಜ.
ಮೀರಾರವರೇ, ನೀವು ಈಗ ಘಟನೆ ನಡೆದ ಸ್ಥಳದಲ್ಲಿ ಇದ್ದೀರಾ ಅಥವಾ ನಿಮ್ಮ ಓನ್ಯಾಗ ಕೂತ್ ಮಾತಾಡ್ತಿದ್ದೀರಾ?
ಇಲ್ಲ ಮೇಡಮ್, ನಾನು ಓಣ್ಯಾಗ ಕುಂತ್ ಮಾತಾಡ್ತಿಲ್ಲ. ನಾನು ನಿಜವಾಗಿಯೂ ಘಟನೆ ಸಂಭವಿಸುವುದಕ್ಕಿಂತ ಮೊದಲೇ ಒಂದು ತಾಸು ರಾಚಪ್ಪ ಮುತ್ಯಾನ್ ಗುಡಿ ಹತ್ತಿರ ಬಂದಿದ್ದೆ. ಆಗ ಈ ಘಟನೆ ನಡೆಯಿತು.
ಹಾಗಾದರೆ ಈಗ ಎಲ್ಲ ಹೆಣ್ಣು ಮಕ್ಕಳು ಏನು ಮಾಡುತ್ತಿದ್ದಾರೆ? ಅವರವರ ಮನೆಗೆ ಹೋಗಿದ್ದಾರಾ? ಏನು ಮಾಡುತ್ತಿದ್ದಾರೆ?
ಇಲ್ಲ ಮೇಡಮ್, ಅವರು ತಮ್ಮ ಮನೆಗೆ ಹೋಗಿಲ್ಲ. ಅವರು ಬಸ್ ವಾಪಸ್ ಬರುವವರೆಗೂ ಉಪವಾಸ ಸತ್ಯಾಗ್ರಹ ಮಾಡಬೇಕೆಂದು ನಿರ್ಧರಿಸಿ ಇದೀಗ ತಾನೇ ಫೈವ್ ಸ್ಟಾರ್ ಡಾಬಾಗೆ ಹೋಗಿದ್ದಾರೆ.
ಮೀರಾರವರೇ, ಈ ಘಟನೆಗೆ ಪ್ರಮುಖ ಕಾರಣದಾದ ಶಾಂತಾಕಾಂತ ಮಹಿಳೆಯರು ಎಲ್ಲಿ ಇದ್ದಾರೆ, ಏನು ಮಾಡುತ್ತಿದ್ದಾರೆ?
ಘಟನೆಗೆ ಪ್ರಮುಖ ಕಾರಣೀಭೂತರಾದ ಶಾಂತಾ ಕಾಂತಾರವರು ತಮ್ಮ ಜಾಗ ಬಿಟ್ಟು ಹೋಗಿಲ್ಲ. ಬೇಕಾದರೆ ಅವರೇ ಸ್ವತಃ ನೇರವಾಗಿ ನಿಮ್ಮ ಚಾನಲ್ ಜೊತೆ ಮಾತಾಡ್ತಾರೆ ನೋಡಿ. ಶಾಂತಾ ಕಾಂತಾರವರೇ, ಏನಾತ್ರಿ? ಯಾಕೆ ನೀವು ಹಿಂಗ್ ಮಾಡಿರಿ?
ನಾನೇನ್ ಮಾಡಿಲ್ರಿ. ಸೀಟ್ ಹಿಡ್ಯಾಕ ಮೊದಲ್ ಕಿಟಕಿಯಾಗ ನಿಂತ ಚಪ್ಪಲ್ ಒಗ್ದಿದ್ನಿ. ಅದ್ರ ಮ್ಯಾಗ ಈಕಿ ಅದ್ರ ಮ್ಯಾಗ ಶಾಂಡಲ್ ಒಗ್ದಾಳ್ರಿ. ಇದ್ರಾಗ ನಂದು ಏನ್ ತಪ್ಪಿಲ್ರಿ.
ನಾನೇನು ಮಾಡಿಲ್ರಿ. ನಾನ ಮೊದಲ ಸೀಟ್ ಹಿಡ್ದಿದ್ನಿ, ಆಮೇಲೆ ಈಕಿ ಬಂದಾಳ್ರಿ. ನಾ ಶಾಂಡಲ್ ಮ್ಯಾಲ ಈಕಿ ನನ್ನ ಶಾಂಡಲ್ ಮ್ಯಾಗ ಚಪ್ಪಲ್ ಒಗ್ದಾಳ್ರಿ. ಇದ್ರಾಗ ನಂದು ಏನು ತಪ್ಪಿಲ್ರಿ.
ಈಗ ನೀವು ಬಸ್ ಹೋದ್ರು ಇಲ್ಯಾಕ್ ಕುಂತೀರಿ?
ನಾವ್ ಏನ್ ಮಾಡುದ್ರಿ? ನಮ್ಮ ಫೈವ್ ಸ್ಟಾರ್ ಧಾಬಾದಾಗ ಊಟ ಮಾಡಿ ಉಪವಾಸ ಸತ್ಯಾಗ್ರಹ ಮಾಡ್ತೇವ್ರಿ.
ಏನ್ ಮಾಡುದ್ರಿ ಮತ್ತ, ನಮ್ಮ ಕೂದ್ಲೆಲ್ಲ ಬಸ್ನ್ಯಾಗ ಹಾರ್ ಹೋಗ್ಯಾವ್ರಿ. ಬಸ್ ಬರಾನ ಆ ಕೂದ್ಲ ತಗೊಂಡ ಹೋಗ್ತೀವ್ರಿ.
ಶಕ್ತಿ ಯೋಜನೆ ಮಹಿಮೆ ಏನು ಅಂತ ಕರ್ನಾಟಕದ 7 ಕೋಟಿ ಜನತೆಗೆ ತಿಳಿಸ್ತೀವ್ರಿ.
ಹೆಂಗೈತ್ ನೋಡ್ರಿ ಶಕ್ತಿ ಯೋಜನೆ. ನಾನು ಕ್ಯಾಮ್ರಾ ವುಮೆನ್ ಕಲ್ಲವನ ಜೊತೆ ಮೆಣಸಿನ್ಕಾಯಿ Meera.
Thank you, thank you ಮೆಣಸಿನ್ಕಾಯಿ ಮೀರಾರವರೇ, ನಮ್ಮ ಜೊತೆ ನೇರವಾಗಿ ಮಾತಾಡಿದ್ದಕ್ಕಾಗಿ.